ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಇವತ್ತು ನೋಡ್ರಿ, ಆ್ಯಸ್ it is routine. ಮತ್ತು ಥಂಡಿ ಅಂತೂ ಸಿಕ್ಕಾಪಟ್ಟೆ ಅದ, ಎಲ್ಲರ ಕಡೆನೂ ಇರ್ಬೋದು ಅಂತ ಅನ್ನಿಸ್ತದ, ಎಲ್ಲ ಕಡೆನೂ. ಯಾಕಂದ್ರೆ ಈಗ ಈ ಥಂಡಿ ಸಲುವಾಗಿ ಡೈಲಿ ಒನ್ ಅವರ್ ಲೇಟಾಗಿಯೇ ಏಳೋದು ನಡ್ದದ್ರಿ. ಮತ್ತು ವಾಕಿಂಗ್ ಅಂತೂ ಹೋಗ್ಲಿಕತ್ತಿಲ್ಲ, ಈವ್ನಿಂಗ್ ಹೋಗಿರ್ತೀವಿ, ಸಾಯಂಕಾಲ ರಾಯರ ಮಠಕ್ಕೆ ಹೋಗಿ ಬರ್ತೀವಿ. ಅದೇ ಸ್ವಾರ್ಥ ಪರಮಾರ್ಥ ಎರಡೂ ಆಗ್ಬಿಡ್ತದ ನೋಡ್ರಿ. ಮತ್ತು ಈಗ ಮುಂಜಾನೆಯ ಮಾತು, ರಂಗೋಲಿ ಹಾಕೋತ ಮುಂಜಾನೆಯ ಮಾತು ಕೇಳೋಣ್ರಿ. ಮಾತಾಡಿದಂತೆ ಜೀವಿಸಲು ಆಗುವುದಿಲ್ಲ, ಬರೆದಿಟ್ಟಂತೆ ಬದುಕಲೂ ಆಗುವುದಿಲ್ಲ. ಮಾತಾಡದಂತೆ ಜೀವಿಸಲು ಆಗುವುದಿಲ್ಲ, ಬರೆದಿಟ್ಟಂತೆ ಬದುಕಲೂ ಆಗುವುದಿಲ್ಲ. ನಮ್ಮಿಂದ ಬೇರೆಯವರಿಗೆ ತೊಂದರೆಯಾಗದಂತೆ ಬದುಕಿದರೆ ಸಾಕು, ಅದೇ ಸಂತೃಪ್ತ ಬದುಕು. ಬರಹಕ್ಕೂ ಸಿಗದಷ್ಟಿದೆ ಬದುಕು, ಅದು ಅನುದಿನವೂ ಹೊಸತು. ಇಲ್ಲಿ ಹೊಂದಿಕೊಂಡರಷ್ಟೇ ಸೊಗಸು, ಇಲ್ಲವಾದರೆ ನೆಮ್ಮದಿ ಹಗಲುಗನಸು. ನೋಡ್ರಿ ಎಷ್ಟು ಅರ್ಥಪೂರ್ಣ ಅದ ಅಂತಂದ್ರೆ, ಇದು ಎಲ್ಲಾದ್ರೊಳಗೂ ಬರ್ತದೆ ರೀ. ಈ ಕಡೆ ಜಾಬ್ ಮಾಡಲಿಕ್ಕೆ ಹೋಗ್ತಿರ್ತಾರಲ್ಲ, ಅವ್ರಿಗೂ ಬರ್ತದೆ, ಅಪ್ಲೈ ಆಗ್ತದೆ. ಮನೆ ಒಳಗೆ ಬಹಳಷ್ಟು ಮಂದಿ ಇರ್ತಾರಲ್ಲ, ಅವ್ರಿಗೂ ಕೂಡ ಅಪ್ಲೈ ಆಗ್ತದೆ ರೀ. ಇದು ಬಹಳ ಅರ್ಥಪೂರ್ಣವಾದದ್ದದ. ಆದ್ರೆ ನಮ್ಮ ಬದುಕು ಹೆಂಗಿರಬೇಕು ಅಂತಂದ್ರೆ, ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ಲಾರ್ದಂಗೆ ಇದ್ರೆ ಸಾಕು, ಅದೇ ಒಂದೇ ದೊಡ್ಡ ಒಂದು ಸಾಧನೆ ಅಂಥೇಳಿ. ಹೌದಿಲ್ರಿ? ನೋಡ್ರಿ, ಇವತ್ತು ಸಿಂಪಲ್ ಆದ ರಂಗೋಲಿ. ಇವತ್ತೇನು ಸ್ಪೆಷಲ್ ಅಡಿಗೆ ಅಂತೀರೇನ್ರಿ? ಹೇಳ್ತೀನಿ ರೀ, ನೋಡಾಕೆಂತ್ರಿ. ಸಿಂಪಲ್ ಆದ ಅಡಿಗೆ, ಹಾಗೆ ಸಿಂಪಲ್ ಆದ ರಂಗೋಲಿ. ಇನ್ನೂ ಒಂದು, ಈಗ ಚಟ್ಟಿ ಅಮಾವಾಸ್ಯೆ ಬಂತ್ರಿ. ನಾಳೆ ಇಲ್ಲದ ನಾಡ್ದ ಚಟ್ಟಿ ಅಮಾವಾಸ್ಯೆ. ಮತ್ತು ಈ ಅಮಾವಾಸ್ಯೆಗೆ ನಮ್ಮ ಕಡೆ ಇಲ್ಲ, ಬಿಜಾಪುರ ಕಡೆ ಬಹಳಷ್ಟು ಜನರು ನಡ್ಕೋತ ದಾನಮ್ಮ ದೇವಿಗೆ ಗುಡ್ಡಾಪುರಕ್ಕೆ ಹೋಗ್ತಾರೆ. ಅವ್ರನ್ನೆಲ್ಲ ನೋಡೋ ಹಂಗಿರ್ತದೆ, ಬಹಳಷ್ಟು ಜನರು ಹೋಗ್ತಾರೆ. ಆಲ್ಮೋಸ್ಟ್ ಒಂದೊಂದು ಸ್ಕೂಲ್ ಅಂತೂ ಸೂಟಿನೇ ಕೊಟ್ಟಿರ್ತಾವ್ರಿ. ಯಾಕಂದ್ರೆ ಅವರು ಸ್ಕೂಲ್ ಮುಂದಿಂದ ಹೋಗ್ತಿರ್ತಾರೆ, ಅಷ್ಟು ಒಂದು ವೆಹಿಕಲ್ ಹೋಗುವಷ್ಟು ಜಾಗನೂ ಇರಂಗಿಲ್ಲ, ಅಷ್ಟು ಜನರು ಹೋಗ್ತಿರ್ತಾರೆ. ಬೇರೆ ಬೇರೆ ಹಳ್ಳಿ ಕಡೆಯಿಂದ ಭಾಳ ಮಂದಿ ಹೋಗ್ತಾರೆ ಬಿಜಾಪುರದಾಗ. ಈಗ ನೋಡ್ರಿ, ಮುಂಜಾನೆಯ ಅಡುಗೆ ಸ್ಟಾರ್ಟ್ ಆಯಿತು. ಎಲ್ಲದಕ್ಕಿಂತ ಮುಂಚೆ ಅರಿಶಿನ ಕುಂಕುಮ ಏರಿಸಿ ರಂಗೋಲಿ ಹಾಕ್ಕೊಂಡು ಅರ್ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋದು. ಒಂದು ಸೈಡ್ ರಾಗಿ ಗಂಜಿ ಇಟ್ಟಿನ್ರಿ, ಇನ್ನೊಂದು ಕಡೆ ಹೆಸರು ಕಾಳು ಕುದಿಲಿಕ್ಕೆ ಇಡ್ಲಿಕತ್ತೀನಿ. ಹೆಸರು ಕಾಳು ಕುದಿಲಿಕ್ಕೆ ಇಡೋಕ್ಕಿಂತ ಮೊದಲು ಚೆಂದಾಗಿ ಹುರ್ಕೊಂಡು ಅವು ನೀರು ಹಾಕಿ ತೆಗೆದು ಬಿಡ್ತೀನಿ ರೀ. ಅಂದ್ರೆ ಅದರೊಳಗೆ ಏನಾರ ಹೆಸರು ಕಾಳು ಒಂದೊಂದು ಬೇಡವಾಗಿದ್ದಿರ್ತಾವೆ, ಅಂಥವೆಲ್ಲ ಹೋಗ್ಬಿಡ್ತಾವ. ಮತ್ತು ಪೌಡ್ರು ಹೊಡೆದಿರ್ತಾರಲ್ರಿ, ಹುಳ ಅದು ಆಗಬಾರ್ದಂಥ ಪೌಡ್ರ್ ಏನಾದರೂ ಇತ್ತು ಅಂತಂದ್ರೆ ಅದನ್ನು ಕೂಡ ಹೋಗ್ಬಿಡ್ತದ. ಅದರ ಸಲುವಾಗಿ ಹುರಿದು ತಕ್ಕೊಳ್ಳೋದು. ಮತ್ತು ಲಘುನೇ ಬೇಯ್ತದ್ರಿ. ಇವನ್ನ ಹುರ್ಕೊಂಡು ಬಿಸಿ ಮಾಡಿ ನಾವು ನೀರು ಹಾಕಿ ತೆಗಿಯೋದ್ರಿಂದ ಭಾಳ ಜಲ್ದಿ ಬೇಯ್ತಾವ. ಅದರ ಸಲುವಾಗಿ ಹುರಿದು ತೆಗಿಯೋದು. ಮತ್ತು ಒಂದು ಕಡೆ ಭಕ್ರಿ ಮಾಡ್ಬೇಕಂತ ಹೆಸ್ರು ಇಟ್ಟಿನಿ. ಇವತ್ತು ಏನಾಗ್ಯದ ಗೊತ್ತೇನ್ರಿ, ಒಂದು ಇನ್ಸಿಡೆಂಟ್ ಆಗ್ಯದ ನಮ್ಮ ಮನ್ಯಾಗ. ಭಕ್ರಿ ಮಾಡ್ಬೇಕಂತ ಹಿಟ್ಟಿಟ್ಟಿನಿ, ಹಿಟ್ಟು ಹೆಸ್ರಿಟ್ಟಿನ ಹಿಟ್ಟಿಗೆ. ಈ ಕಡೆ ನಮ್ಮ ಮನೆಯವರು ಜೋಳದ ಹಿಟ್ಟಿನ ಬದಲಾಗಿ ಗೋಧಿ ಹಿಟ್ಟು ಕೊಟ್ಬಿಟ್ಟಾರ್ರಿ. ಯಾಕಂದ್ರೆ ಎರಡೂ ಚಾಳಿಸಿ ಡಬ್ಬ್ಯಾಗಿಟ್ಟಿನಿ, ಅವ್ರು ಅದನ್ನು ಹಿಡಿದು ನೋಡಲಿಕ್ಕೆ ಹೋಗಿಲ್ರಿ. ಹಂಗೆ ಕೊಟ್ಟಾರ. ನಾನು ಕೂಡ ಅವ್ರು ಹಾಕಿ ಕೊಟ್ಟದ್ದು ಇದು ಯಾವ ಹಿಟ್ಟು ಕೊಟ್ಟಾರ ಅಂಥೇಳಿ ನೋಡಲಿಕ್ಕೆ ಹೋಗಲಿಲ್ಲ. ಹಾಗೆ ಬಿಸಿನೀರು ಹಾಕಿಬಿಟ್ಟೆ. ಆಮೇಲೆ ನಾನು ಹಿಟ್ಟು ನಾದು ಹೊತ್ನ್ಯಾಗ ಗೊತ್ತಾಯಿತು ಇದು ಗೋಧಿ ಹಿಟ್ಟದ ಅಂಥೇಳಿ. ಹಿಂಗೆ ಆಗ್ತಿರ್ತದ. ಇವತ್ತು ನೋಡ್ರಿ ಚಪಾತಿ ಬಿಸಿನೀರು ಹೆಸರು, ಅದನ್ನು ಬಿಸಿನೀರು ಅಂದ್ರೆ ಏನು ರೀ, ಬರೇ ಬಿಸಿನೀರಲ್ಲ, ಹೆಸರು ಹಾಕ್ಕೊಂಡು ನಾದೂದು ನಡ್ದದ ನೋಡ್ರಿ. ನಾದಿ ಚಪಾತಿ ಮಾಡ್ಲಿಕತ್ತೀನಿ. ಬಟ್ ಇವು ಚಪಾತಿ ಹೆಂಗೆ ಬಂದು ಬಿಸಿನೀರು ಹಾಕಿ ಮಾಡಿದ್ದು ಅಂತಂದ್ರೆ ಚಪಾತಿನೋ ಚಲೋ ಬಂದು, ಆದ್ರೆ ನಮ್ಮ ಮೊದಲೇ ಎಲ್ಲ ಎಷ್ಟು ದೊಡ್ಡ ದೊಡ್ಡ ಮಾಡ್ತಿದ್ನಲ್ರಿ, ಅಷ್ಟು ಇದು ಅನ್ನಿಸ್ಲಿಲ್ಲ. ಬಟ್ ಟೇಸ್ಟ್ ಮಾತ್ರ ಸೂಪರ್ ಸ್ಮೂತ್ ಅಂದ್ರೆ ಏನ್ರಿ, ಅಷ್ಟು ರೇಷ್ಮೆ ಥರ ಸ್ವಲ್ಪ ಡಿಫ್ರೆಂಟಾಗಿ ಅನಿಸಿದು. ಬಿಸಿನೀರಿನ ಚಪಾತಿ ರೆಡಿ ಆಗ್ಯಾವ ನೋಡ್ರಿ ಇವತ್ತು. ಒಂದೊಂದು ಸರಿ ಹಿಂಗೂ ಆಗ್ತಿರ್ತಾವ್ರಿ. ಇದು ಸೆಕೆಂಡ್ ಟೈಮ್ ನಮ್ಮದು. ಅದೇ ಹೇಳಿದ್ನಲ್ರಿ, ಈಗೊಮ್ಮೆ ನನ್ನ ಮಗಳು ಕೊಟ್ಟಿದ್ಲು, ಎರಡೂ ಕನ್ಫ್ಯೂಸ್ ಮಾಡ್ಕೊಂಡಿದ್ರು. ಈಗೇನದ ನಮ್ಮ ಮನೆಯವ್ರು ಕೊಟ್ಟಾರ. ಜೋಳದ ಹಿಟ್ಟು ಹೋಗಿ ಗೋಧಿ ಹಿಟ್ಟು ಬಂದು ಚಪಾತಿ ಆಗ್ಲಿಕತ್ತು ನೋಡ್ರಿ. ಇಷ್ಟದ ಇವತ್ತಿಂದು. ಅದಕ್ಕೆ ಸಣ್ಣ ಸಣ್ಣ ಚಪಾತಿ ಮಾಡಿ ತೆಗ್ದೀನಿ.
ಚಪಾತಿ ಮಾಡೋದಾಯಿತು. ಇನ್ನೇನದ ಒಂದಿಷ್ಟು ಕೊತ್ತಂಬರಿ ತೊಳೆದು ಹೆಚ್ಚಿ ಇಟ್ಕೊಂಡು ಈಗ ಹೆಸರು ಕಾಳಿನ ಕುದಿಲಿಕ್ಕೆ ಇಟ್ಟಿದ್ನಲ್ರಿ, ಅವು ಇಷ್ಟು ಹೆಸರು ಕಾಳು ಕುದ್ದಾವ. ಇನ್ನು ಒಗ್ಗರಣೆ ಹಾಕೋದು. ಆ ಹೆಸರು ಕಾಳು ಹಿಂಡಿ ಪಲ್ಯಕ್ಕೆ ಒಂದು ಮೆಂತೆ ಸೂಡು ಹಾಕ್ತೀನಿ. ಈ ಮೆಂತೆ ಸೂಡು ಏನದ ಚೆಂದಾಗಿ ಆರಿಸಿ ತೊಳೆದು ಇಟ್ಕೊಂಡಿದ್ದೆ. ಅದನ್ನು ಚೆಂದಾಗಿ ಕಟ್ ಮಾಡಿ ಒಗ್ಗರಣೆ ಒಳಗೆ ಹಾಕ್ತೀನಿ ರೀ. ಒಂದು ಎರಡು ಸ್ಪೂನು ಎಣ್ಣೆ, ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕ್ತೀನಿ. ಮತ್ತು ಬೇಕಂದ್ರೆ ಇದಕ್ಕೆ ನೀವು ಖಾರ ಪುಡಿ ಹಾಕ್ಬೋದು, ಅಥವಾ ಮೆಣಸಿನ್ಕಾಯಿ ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತೊಗೊಂಡು ಅದರೊಳಗೆ ಉಪ್ಪು ಜೀರಿಗೆ ಎಲ್ಲ ಹಾಕಿ ಮಿಕ್ಸಿ ಮಾಡಿ ನಾವು ಇದರೊಳಗೆ ಆ್ಯಡ್ ಮಾಡ್ಬೋದು. ಎರಡೂ ಬರ್ತದೆ, ಇಲ್ಲ ಖಾರ ಪುಡಿ ಅದನ್ನು ಹಾಕ್ಬೋದು. ನಾನು ಹೆಸರು ಕಾಳು ಕುದಿಯುವಾಗೆ ಒಂದು ಎರಡು ಹಣ್ಣು ಟೊಮೆಟೊ ಹಾಕಿದ್ದೆ. ಈಗ ಅದರೊಳಗೆ ಏನದ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಸ್ವಲ್ಪ ಒಂದು ಸಣ್ಣ ಹರಳಿನಷ್ಟು ಬೆಲ್ಲ ಇಷ್ಟು ಹಾಕಿ ಇಟ್ಕೊಂಡ್ಬಿಟ್ಟಿನಿ. ಇಲ್ಲಿ ಮೆಂತೆ ಪಲ್ಯ ಚೆಂದಾಗಿ ತಾಳಿಸ್ಕೊಂಡು ಅದರೊಳಗೆ ಈ ಕುದಿಸಿ ಇಟ್ಕೊಂಡ ಹೆಸರು ಕಾಳು ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಖರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ನೀವು ಒಂದ್ಸರಿ ಮಾಡಿ ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈ ಹೆಸರು ಕಾಳು ಪಲ್ಯ ಏನದ ಬಕ್ರಿಗೆ ಬರ್ತದ, ಚಪಾತಿಗೆ ಬರ್ತದ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾವು ಒಂಚೂರು ಅಳಕ್ ಮಾಡ್ಕೊಂಡ್ರೆ ಅನ್ನಕ್ಕೆ ಎಲ್ಲದಕ್ಕೂ ಹೇಳಿ ಮಾಡಿಸಿದಂಥದ್ರಿ. ಅದಕ್ಕೆ ನಾವು ಮೊನ್ನೆ ಏನು ಭಕ್ರಿ ತಂದಿದ್ವಲ್ಲ ಸಂಡೇ, ತೆಳ್ಳಗಿನ ಕಟಿ ಭಕ್ರಿ ಇಲ್ಲಿ ನಮ್ಮ ಮನೆ ಹತ್ರ ಮಾಡ್ತಾರಂತ ಹೇಳಿದ್ನಲ್ರಿ. ಆ ಭಕ್ರಿಗೆ ಇಂಥ ಪಲ್ಯ ಅಂತೂ ಆ ಭಕ್ರಿ ಕಟಿ ಭಕ್ರಿ ಜೋಡಿ, ತೆಳ್ಳನ್ ಕಟಿ ಭಕ್ರಿ ಜೋಡಿ ನಾವು ಇಂಥ ಪಲ್ಯ ಹಚ್ಕೊಂಡು ತಿನ್ಲಿಕ್ಕತ್ರ ಒಂದು ಎರಡು ಹೋಗಲ್ಲಿ ಮೂರು, ಮೂರು ಹೋಗಲ್ಲಿ ನಾಲ್ಕು ಭಕ್ರಿ ಆರಾಮಾಗಿ ತಿಂತೀವಿ ನೋಡ್ರಿ.
ನೋಡ್ರಿ ಎಷ್ಟು ಸೂಪರ್ ಆಗಿದೆ. ಫ್ಲೇವರ್ ಅಂತೂ ಅಷ್ಟು ಮಸ್ತ್ ಬರ್ಲಿಕತ್ತದ. ನಿಮಗೆ ಹೆಂಗೆ ಅನಿಸ್ತು, ನಮ್ಮಲ್ಲಿ ನೀವು ಹೆಂಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ನೋಡ್ರಿ, ಒನ್ ಬೈಟ್ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಚಪಾತಿ ಅಂತೂ ಅಷ್ಟು ಸ್ಮೂತಿ ಆಗ್ಯಾವ, ಯಾಕಂದ್ರೆ ಬಿಸಿನೀರು ಹಾಕಿ ಮಾಡೇವಿ. ಖರೆ ಸ್ವಲ್ಪ ಬಿಸಿನೀರು ಹಾಕಿದ್ರೆ ಓಕೆ ರೀ. ನಾನು ಭಾಳಷ್ಟು ಅವು ಬಕ್ರಿಗೆ ಹೆಸ್ರು ಅಂತೇಳಿ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಆದರೂ ಕೂಡ ಮಸ್ತಾಗ್ಯಾವ್ರಿ. ಚಪಾತಿ ಅಂತೂ ಸೂಪರಾಗಿ ಆಗ್ಯಾವ. ಅದ್ರ ತಕ್ಕ ಹೆಸರು ಹಿಂಡಿ ಪಲ್ಯನೂ ಟೇಸ್ಟ್ ಆಗಿತ್ತು. ನೋಡ್ರಿ ಇವತ್ತಿನ ಪೂಜಾ ಎಲ್ಲರೂ ಇಷ್ಟಪಡ್ತೀರಿ. ಹಾಗಾಗಿ ನಿಮ್ಗೆ ನಾನು ಹಾಕಿದ ರಂಗೋಲಿ ಮತ್ತು ಪೂಜಾನ ತೋರಿಸಿರ್ತೀನಿ ನೋಡ್ರಿ. ಈಗ ಸಾರಿ ಯಾವ ಬಂದಾವ, ಮೋಸ್ಟ್ ಡಿಮ್ಯಾಂಡೆಡ್ ಸಾರಿ ನಮ್ಮ ಕಡೆ ಇಷ್ಟು ದಿವಸದೊಳಗೆ ಭಾಳ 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 ಇನ್ನೂ ಇನ್ನೂ ಚಾಲ್ತಿಯಲ್ಲೇ ಇರು, ಇನ್ನೂ ಬೇಕು ಬೇಕು ಅಂತ ಹೇಳುವಂಥ ಸಾರೀಸ್ ಅಂತಂದ್ರೆ ಈ ಇಳಕಲ್ ಸಾರಿ, ಜಿಗ್ಜ್ಯಾಗ್ ಸಾರಿ ಮತ್ತು ಕಲ್ಯಾಣಿ ಕಾಟನ್ ಅಷ್ಟು ಸೇಲ್ ಆಗ್ಲಿಕತ್ತಾವ್ರಿ. ಇನ್ನೂ ಡೈಲಿ ಏನಿಲ್ಲ ಅಂದ್ರೆ ಒಂದು ನಾಲ್ಕು ಐದು ಆರ್ಡರ್ಸ್ ಅಂತೂ ನಾನು ಹಾಕಿದ ಸೀರೆಗಂತೂ ಕಾಮನ್ ಆಗಿ ಇದ್ದೇ ಇರ್ತಾವೆ. ಅವು ಬಿಟ್ಟು ಮೊದಲಿನ ವಿಡಿಯೋಸಕ್ಕೆ ಕಲ್ಯಾಣಿ ಕಾಟನ್ ಮತ್ತು ಇಳಕಲ್ ಸಾರಿ, ಚೆಕ್ಸ್ ಸಾರೀಸು ಇವಕ್ಕೇನದಲ್ಲ ಭಾಳ ಡಿಮ್ಯಾಂಡ್ ಅದ ರೀ. ಎಲ್ರಿಗೂ ನಮಸ್ಕಾರ. ನೋಡ್ರಿ, ಜಿಗ್ಜ್ಯಾಗ್ ಸಾರಿ ರೀಸ್ಟಾಕ್ ಆಗ್ಯಾವ. ಅದಕ್ಕೆ ನನಗೂ ಇಷ್ಟ ಆದ ಕಲರ್ಸನ್ನು, ಎಲ್ಲ ಕಲರ್ಸ್ ಇಷ್ಟವಾದ ಕಲರ್ಸನ್ನು ತೊಗೊಂಡು ಬಂದೀನಿ. ಮಸ್ತ್ ಸೂಪರ್ ಆದ ಸಾರಿ. ಅದರೊಳಗೂ ಸಾಕಷ್ಟು ಸಾರಿ ಹೇಳೀನಿ, ನಾವು ನೇಯ್ದದ ಸಾರಿ ಇವು ಬಹಳ ಶ್ರೇಷ್ಠ. ಇವು ಕೈಮಗ್ಗದ ಸಾರಿ ಅಂತ ಏನು ಹೇಳ್ತೀವ್ರಿ, ಇವು ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು. ಅದು ಅಲ್ಲದೆ ಯಾವಾಗೂ ಪಾಸಿಟಿವ್ನೆಸ್ ಸ್ಪ್ರೆಡ್ ಮಾಡ್ತಾವ ನಮ್ಮ ಬಾಡಿಯಿಂದ. ಹಂಗ್ರೆ ನಮ್ಮಿಂದ ಯಾವಾಗೂ ಪ ಅಷ್ಟು ಕಂಫರ್ಟ್ ಇರ್ತಾವೆ. ಪಾಸಿಟಿವ್ನೆಸ್ ಸ್ಪ್ರೆಡ್ ಮಾಡ್ತಾವ ಅಂದ್ರೆ ಏನ್ರಿ, ಕಂಫರ್ಟ್ ಇರ್ತಾವ. ಮತ್ತು ಇವನ್ ಉಟ್ಕೊಂಡು ಪೂಜೆಗಾಗಲಿ, ದೇವಸ್ಥಾನಕ್ಕಾಗಲಿ, ಅರಿಶಿನ ಕುಂಕುಮಕ್ಕೆ, ಅದು ಅಲ್ಲದೆ ಅದೊಂದು ಲುಕ್ಕ ಬೇರೆ ಇರ್ತದೆ, ಕಾಣಿಸೋದು ಬೇರೆನೇ ಕಾಣಿಸ್ತೀವಿ. ಸಿಂಪಲ್ ಆದರೂ ಸೂಪರ್ ಆಗಿ ಕಾಣಿಸುವಂಥ ಸಾರಿ ಇವು ಜಿಗ್ಜ್ಯಾಗ್ ಇಳಕಲ್ ಸಾರಿ ನೋಡ್ರಿ. ಮತ್ತು ಫೋಲ್ಡಿಂಗ್ ಉಬ್ಬೋದನ್ರಿ, ಇದೇನೂ ಇಲ್ಲ, ಉಬ್ಬುದಿಲ್ಲ, ಏನಿಲ್ಲ. ಈ ಥರ ಅದ. ಕಲರ್ಸ್ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡ್ರಿ. ನೋಡ್ಬರ್ರಿ, ನನಗೆ ಇಷ್ಟವಾದ ಈಗ ಯಾಕಂದ್ರೆ ಲಾಸ್ಟ್ ಟೈಮ್ ಭಾಳ ಸೇಲ್ ಆಗಿದ್ದ ಸಾರೀಸ್ ಇವೇ ರೀ. ಅದಕ್ಕೆ ನಾ ಅವಷ್ಟ ತೊಗೊಂಡ್ಬಂದಿನಿ. ಮತ್ತೆ ನಿಮಗೆ ಎಕ್ಸ್ಟ್ರಾ ಬೇಕಂದ್ರೆ ಅವು ಕಲರ್ಸ್ ಹಾಕಿರ್ತೀನಿ, ನೀವು ಸೆಲೆಕ್ಟ್ ಮಾಡ್ಕೊರಿ. ಈ ಸ್ಯಾರೀಸನ್ನು ಭಾಳ ಮಂದಿ ಇಷ್ಟಪಟ್ಟು ತೊಗೊಂಡ್ರು. ಅವರಿಗೆಲ್ಲ ನಾವು ಹೇಳಿದ್ವಿ, ಇಲ್ರಿ ಈಗ ಸ್ಯಾರೀಸು ಸ್ಟಾಕ್ ಇಲ್ಲ, ರೀಸ್ಟಾಕ್ ಆದ್ಮೇಲೆ ಹೇಳ್ತೀವಿ ಅಂದಿದ್ವಿ ಬಹಳ ಮಂದಿಗೆ. ಅವರೆಲ್ಲ ಈಗ ಆರ್ಡರ್ ಹಾಕ್ಬೋದು.
ಅದಕ್ಕೆ ಇರ್ತೀವಿ, ಹಿಂಗೆ ಇಡ್ತೀನಿ. ಹಾಂ, ಹಿಂಗೆ ಇಡ್ತೀನಿ.
ಹ್ಮ್ ಇದನ್ನ ಇವ್ರು ಕೇಳಾರಲ್ಲ.
ಇದು ನೋಡ್ರಿ, ಲಾಸ್ಟ್ ಟೈಮ್ ಭಾಳ ಅಂದ್ರೆ ಭಾಳ ಸೇಲ್ ಆಗಿದ್ದ ಕಲರ್ಸ್, ಅದಕ್ಕೆ ಅವಿಷ್ಟು ನಾನು ತೊಗೊಂಡು ಬಂದೀನಿ. ಮತ್ತು ನಿಮಗೆ ಬೇರೆ ಬೇಕಂದ್ರೂ ಅವ ಅವಿಷ್ಟು ಕಲರ್ಸ್ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇಷ್ಟು ನೋಡ್ರಿ ಜಿಗ್ಜ್ಯಾಗ್ ಸಾರೀಸ್. ಇದ್ರೊಳಗೆ ಭಾಳಷ್ಟು ಟೈಪ್ ಬರ್ತಾವೆ. ಮತ್ತು ನಿಂದ್ರ ಬರ್ತಾವೆ. ಇದು ನೋಡ್ರಿ ಮೆಹಂದಿ ಕಲರ್, ಭಾಳ ಮೋಸ್ಟ್ ವಾಂಟೆಡ್ ಸಾರಿ ಅಂತ ಹೇಳ್ತೇವಲ್ಲ, ಮೆಹಂದಿ ಕಲರ್. ಇದನ್ನ ಯಾವ ನೋಡ್ಲಿಕ್ಕೆ ಭಾಳ ಲೈಟ್ ಕಲರ್ ಇರ್ತಾವ, ಅವು ಉಟ್ಕೊಂಡ್ಮೇಲೆ ಮಾತ್ರ ಅಷ್ಟು ಅಟ್ರಾಕ್ಟ್ ಇರ್ತಾವೆ. ರೇಷ್ಮಿ ಬಾರ್ಡ್ರ್, ಶರಗ್ನು ರೇಷ್ಮಿ ಬರ್ತದ, ಕಾಟನ್, ಸ್ಮೂತ್ ಕಾಟನ್ ಭಾಳ ಇವು. ಯಾಕಂದ್ರೆ ಕೈ ಮಗ್ಗದ ಸಾರಿ ಅಲ್ರಿ, ಅವತ್ರ ಫೋಲ್ಡಿಂಗು ಭಾಳ ಕಡಿಮೆ ಇರ್ತದೆ, ಯಾಕಂದ್ರೆ ಸ್ವಲ್ಪ ಸಣ್ಣದಿರ್ತದೆ. ಇದೇನಾಗ್ತದೆ, ಒಳಗೆ ಪೇಪರ್ ಇರ್ತದೆ, ಹಾಗಾಗಿ ಇಷ್ಟು ದೊಡ್ಡದ ಪೇಪರ್ ತೆಗೆದ್ವಿ ಅಂದ್ರೆ ಫೋಲ್ಡಿಂಗ್ ಮಾತ್ರ ಇಷ್ಟ ಆಗ್ತದ್ರಿ. ನೋಡಿದ್ರಲ್ಲ ಇವತ್ತಿನ ಸಾರೀಸು ಇಷ್ಟ ಅದು ಅಂತ ಅನ್ಕೋತೀನಿ. ಇವುಗಳ ರೇಟು ಎಷ್ಟು ಅಂತಂದ್ರೆ, ರೇಟ್ ಅಂತೂ ಎಲ್ರಿಗೂ ಗುರ್ತೇ ಅದ, eleven eighty rupees plus shipping charge ಹಿಡಿದು ಲೆವೆನ್ ಏಯ್ಟಿ ಅದ. ನೋಡ್ರಿ, ಯಾರು ಆರ್ಡ್ರ್ ಮಾಡ್ತೀರಿ ಫಾಸ್ಟಾಗಿ ಆರ್ಡ್ರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರಿ. ಧನ್ಯವಾದಗಳು.